ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಪ್ಪತ್ತೊಂಬತ್ತರಂದು ನಡೆಯಲಿರುವಂತಹ ಕೆ ಎ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂದೆ ಬರುವಂತಹ ಎಲ್ಲಾ ಪರೀಕ್ಷೆಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ತರಗತಿ ಅಂತಾನೆ ಹೇಳ್ಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಇತ್ತೀಚಿನ ಸುದ್ದಿಗಳ ಪ್ರಕಾರ ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಯಾವ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ? ಆಪ್ಷನ್ ನೋಡೋದಾದ್ರೆ ಲಕ್ನೋ, ಅಯೋಧ್ಯ, ಜೋಧಪುರ, ಉಜ್ಜಯಿನಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಅಯೋಧ್ಯ. ಇತ್ತೀಚಿನ ಸುದ್ದಿಗಳ ಪ್ರಕಾರ ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಯಾವ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ ಅಂದ್ರೆ ಅಯೋಧ್ಯ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ. ಸೊ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಸ್ವಲ್ಪ ಮಾಹಿತಿ ನೋಡೋದಾದ್ರೆ, ಅಯೋಧ್ಯೆಯ ಹೊಸ ವಿಮಾನ ನಿಲ್ದಾಣಕ್ಕೆ ಋಷಿ ಕವಿ ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಯೋಧ್ಯ ಧಾಮ ಎಂದು ಹೆಸರಿಸಲಾಗಿದೆ. ಸೊ ಎರಡನೇ ಪ್ರಶ್ನೆ, ಯಾವ ವ್ಯಾಪಾರ ಸಮೂಹವು ಧಾರಾವಿ ಪುನರಾಭಿವೃದ್ಧಿ ಯೋಜನೆಯನ್ನ ಮುನ್ನಡೆಸುತ್ತಿದೆ? ಆಪ್ಷನ್ ನೋಡೋದಾದ್ರೆ ರಿಲಯನ್ಸ್, ಅದಾನಿ, ಗೋದ್ರೇಜ್, ಹಿರಾನಂದನಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಅದಾನಿ. ಸೊ ಈ ಅದಾನಿಗೆ ಸಂಬಂಧಪಟ್ಟಂತೆ ಮಾಹಿತಿ ನೋಡೋದಾದ್ರೆ, ಅದಾನಿ ಗ್ರೂಪ್ ನೇತೃತ್ವದಲ್ಲಿ ಧಾರಾವಿ ಪುನರಾಭಿವೃದ್ಧಿಯ ಯೋಜನೆಯು ಏಷ್ಯಾದ ಅತಿದೊಡ್ಡ ಕೊಳೆಗೇರಿಯನ್ನ ನಗರ ನವೀಕರಣದ ಮಾದರಿಯಾಗಿ ಪರಿವರ್ತಿಸುವಂತಹ ಗುರಿಯನ್ನ ಹೊಂದಿದೆ. ಅದರ ಮೂಲ ಸೌಕರ್ಯವನ್ನ ಪುನರುಜ್ಜೀವನಗೊಳಿಸುತ್ತದೆ ಮತ್ತು ಅದರ ನಿವಾಸಿಗಳ ಜೀವನದ ಗುಣಮಟ್ಟವನ್ನ ಹೆಚ್ಚಿಸುತ್ತದೆ. ಸೊ ಈ ಅದಾನಿ ಗ್ರೂಪ್ ನೇತೃತ್ವದ ಕಾರ್ಯವೇನು ಅಂದ್ರೆ ಕೊಳೆಗೇರಿಯನ್ನ ನಗರ ನವೀಕರಣದ ಮಾದರಿಯಾಗಿ ಪರಿವರ್ತಿಸುವ ಗುರಿಯನ್ನ ಹೊಂದಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆಯಾದಂತಹ ಇ ಆರ್ ಎನ್ ಇ ಟಿ ಇಂಡಿಯಾದ ಹೊಸದಾಗಿ ಅಭಿವೃದ್ಧಿಪಡಿಸಿದ ಸಮಗ್ರ ವೆಬ್ ಪೋರ್ಟಲ್ನ ಗುರಿ ಬಳಕೆದಾರರು ಯಾರು? ಆಪ್ಷನ್ ನೋಡೋದಾದ್ರೆ ರಫ್ತುದಾರರು, ಕಲಾವಿದರು, ಶಿಕ್ಷಣ ಸಂಸ್ಥೆಗಳು, ರಕ್ಷಣಾ ಸಿಬ್ಬಂದಿ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಶಿಕ್ಷಣ ಸಂಸ್ಥೆಗಳು. ಸೊ ಇತ್ತೀಚೆಗೆ ಬಿಡುಗಡೆಯಾದಂತಹ ಇ ಆರ್ ಎನ್ ಇ ಟಿ ಇಂಡಿಯಾದ ಹೊಸದಾಗಿ ಅಭಿವೃದ್ಧಿಪಡಿಸಿದಂತಹ ಸಮಗ್ರ ವೆಬ್ ಪೋರ್ಟಲ್ನ ಗುರಿ ಬಳಕೆದಾರರು ಯಾರು ಅಂದ್ರೆ ಶಿಕ್ಷಣ ಸಂಸ್ಥೆಗಳು. ಸೊ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಕಾರ್ಯದರ್ಶಿಯಾದಂತಹ ಎಸ್ ಕೃಷ್ಣನ್ ಭಾರತದಲ್ಲಿನ ಶಿಕ್ಷಣ ಸಂಸ್ಥೆಗಳಿಗಾಗಿ ವಿನ್ಯಾಸಗೊಳಿಸಲಾದಂತಹ ಇ ಆರ್ ಎನ್ ಇ ಟಿ ಇಂಡಿಯಾದ ಹೊಸದಾಗಿ ಅಭಿವೃದ್ಧಿಪಡಿಸಿದಂತಹ ಸಮಗ್ರ ವೆಬ್ ಪೋರ್ಟಲ್ ಅನ್ನ ಉದ್ಘಾಟಿಸಿದರು. ಸೊ ಈ ಘಟನೆಯು ಜನವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವದೆಹಲಿಯಲ್ಲಿರುವಂತಹ ಇ ಆರ್ ಎನ್ ಇ ಟಿ ಇಂಡಿಯಾದ ಮುಖ್ಯ ಕಚೇರಿಯಲ್ಲಿ ನಡೆಯಿತು. ಸೊ ಭಾರತದಲ್ಲಿನ ಶೈಕ್ಷಣಿಕ ಮತ್ತು ಸಂಶೋಧನಾ ಸಂಸ್ಥೆಗಳಿಗೆ ವಿಶೇಷ ಡೊಮೇನ್ ರಿಜಿಸ್ಟ್ರಾರ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಇತರ ತಾಂತ್ರಿಕ ಸೇವೆಗಳ ಶ್ರೇಣಿಯನ್ನ ನೀಡುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪಕ್ಷಗಳ ಸಮ್ಮೇಳನದ ಇಪ್ಪತ್ತೊಂಬತ್ತನೇ ಅಧಿವೇಶನಕ್ಕೆ ಅಧ್ಯಕ್ಷ ನಿಯೋಜಿತರಾಗಿ ಯಾರನ್ನು ಹೆಸರಿಸಲಾಗಿದೆ? ಸೊ ಪಕ್ಷಗಳ ಸಮ್ಮೇಳನದ ಇಪ್ಪತ್ತೊಂಬತ್ತನೇ ಅಧಿವೇಶನಕ್ಕೆ ಅಧ್ಯಕ್ಷ ನಿಯೋಜಿತರಾಗಿ ಯಾರನ್ನು ಹೆಸರಿಸಲಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಮುಕ್ತಾರ್ ಬಾಬಾಯೇವ್. ಸೊ ಈ ಮುಕ್ತಾರ್ ಬಾಬಾಯೇವ್ರನ್ನ ಇಪ್ಪತ್ತೊಂಬತ್ತನೇ ಅಧಿವೇಶನದ ಅಧ್ಯಕ್ಷರಾಗಿ ನಿಯೋಜಿಸಲಾಗಿದೆ. ಸೊ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಮಾಹಿತಿ ನೋಡೋದಾದ್ರೆ, ಪರಿಸರ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸಚಿವರಾದಂತಹ ಮುಕ್ತಾರ್ ಬಾಬಾಯೇವ್ ಅವರನ್ನ ಪಕ್ಷಗಳ ಸಮ್ಮೇಳನದ ಇಪ್ಪತ್ತೊಂಬತ್ತನೆಯ ಅಧಿವೇಶನಕ್ಕೆ ಅಧ್ಯಕ್ಷ ನಿಯೋಜಿತರಾಗಿ ಹೆಸರಿಸಲಾಗಿದೆ. ಈ ಹಿಂದೆ ಅಜರ್ಬೈಜಾನ ರಿಪಬ್ಲಿಕ್ನ ಸ್ಟೇಟ್ ಆಯಿಲ್ ಕಂಪನಿಯಲ್ಲಿ ಕಾರ್ಯನಿರ್ವಾಹಕರಾಗಿ ಕೆಲಸ ಮಾಡಿದರು ಹಾಗೂ ಬಾಬಾಯೇವ್ ಅವರು ಕಾಪ್ ಟ್ವೆಂಟಿ ನೈನ್ ನಲ್ಲಿ ಜಾಗತಿಕ ಹವಾಮಾನ ಮಾತುಕತೆಗಳನ್ನ ನಡೆಸಲಿದ್ದಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹತ್ತರಿಂದ ಹದಿನೆಂಟರವರೆಗೂ Start of India Innovation Week two thousand twenty four ಅನ್ನ ಆಯೋಜಿಸುವಂತಹ ಜವಾಬ್ದಾರಿಯನ್ನ ಯಾವ ಸರ್ಕಾರಿ ಇಲಾಖೆ ಹೊಂದಿದೆ? ಸೊ ಆಪ್ಷನ್ ನೋಡೋದಾದ್ರೆ ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ, ಆಪ್ಷನ್ ಬಿ ಉದ್ಯಮ ಮತ್ತು ಆಂತರಿಕ ವ್ಯಾಪಾರದ ಉತ್ತೇಜನ ಇಲಾಖೆ, ಆಪ್ಷನ್ ಸಿ ಹಣಕಾಸು ಸೇವೆಗಳ ಇಲಾಖೆ, ಆಪ್ಷನ್ ಡಿ ಭಾರಿ ಕೈಗಾರಿಕೆಗಳ ಇಲಾಖೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಉದ್ಯಮ ಮತ್ತು ಆಂತರಿಕ ವ್ಯಾಪಾರದ ಉತ್ತೇಜನ ಇಲಾಖೆ. ಸೊ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಭಾಗವಾಗಿರುವಂತಹ ಡಿಪಿಐಐಟಿಯು Startup India Innovation Week two thousand twenty four ಅನ್ನ ಜನವರಿ ಹತ್ತರಿಂದ ಹದಿನೆಂಟರವರೆಗೂ ಆಯೋಜಿಸುತ್ತದೆ. ಸೊ ಈ ಉಪಕ್ರಮವು ಭಾರತೀಯ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯನ್ನು ಆಚರಿಸಲು ಮತ್ತು ಉತ್ತೇಜಿಸಲು ಸ್ಟಾರ್ಟ್ಅಪ್ಗಳು, ಉದ್ಯಮಿಗಳು ಮತ್ತು ಹೂಡಿಕೆದಾರರನ್ನ ಒಳಗೊಂಡಂತೆ ಮಧ್ಯಸ್ಥಗಾರರನ್ನ ಒಟ್ಟುಗೂಡಿಸುವ ಗುರಿಯನ್ನ ಹೊಂದಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಯಾವ ಸಚಿವಾಲಯವು ಹೊಸ ದೆಹಲಿಯಲ್ಲಿ ವೀರಗಾಥಾ ತ್ರೀ ಪಾಯಿಂಟ್ ಜೀರೋ ಕಾರ್ಯಕ್ರಮವನ್ನ ಆಯೋಜಿಸಲು ಸಹಕರಿಸಿದವು? ಆಪ್ಷನ್ ನೋಡೋದಾದ್ರೆ ರಕ್ಷಣಾ ಸಚಿವಾಲಯ ಮತ್ತು ಹಣಕಾಸು ಸಚಿವಾಲಯ, ಆಪ್ಷನ್ ಬಿ ಶಿಕ್ಷಣ ಸಚಿವಾಲಯ ಮತ್ತು ಆರೋಗ್ಯ ಸಚಿವಾಲಯ, ಆಪ್ಷನ್ ಸಿ ರಕ್ಷಣಾ ಸಚಿವಾಲಯ ಮತ್ತು ಶಿಕ್ಷಣ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ರಕ್ಷಣಾ ಸಚಿವಾಲಯ ಮತ್ತು ಶಿಕ್ಷಣ ಸಚಿವಾಲಯ. ಯಾವ ಸಚಿವಾಲಯಗಳು ಹೊಸ ದೆಹಲಿಯಲ್ಲಿ ವೀರಗಾಥಾ ತ್ರೀ ಪಾಯಿಂಟ್ ಜೀರೋ ಕಾರ್ಯಕ್ರಮವನ್ನ ಆಯೋಜಿಸಲು ಸಹಕರಿಸಿದವು ಅಂದ್ರೆ ರಕ್ಷಣಾ ಸಚಿವಾಲಯ ಮತ್ತು ಶಿಕ್ಷಣ ಸಚಿವಾಲಯ. ಸೊ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಹೊಸದಿಲ್ಲಿಯಲ್ಲಿ ನೂರು ಶಾಲಾ ವಿದ್ಯಾರ್ಥಿಗಳನ್ನ ವೀರಗಾಥಾ ತ್ರೀ ಪಾಯಿಂಟ್ ಜೀರೋರ ಸೂಪರ್ ಹಂಡ್ರೆಡ್ ವಿಜೇತರು ಎಂದು ಗೌರವಿಸಿದರು. ಸೊ ಪ್ರಶಸ್ತಿಗಳು ಗಣರಾಜ್ಯೋತ್ಸವದ ಅಂಗವಾಗಿ ವಿವಿಧ ವಿಭಾಗಗಳಲ್ಲಿ ಅವರು ಕೊಡುಗೆಗಳಾಗಿ ವಿದ್ಯಾರ್ಥಿಗಳನ್ನ ಗುರುತಿಸುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಫಜಸ್ಸಿ ನೀರಾವರಿ ಯೋಜನೆಯು ಯಾವ ರಾಜ್ಯದ ನೀರಾವರಿ ಯೋಜನೆಯಾಗಿದೆ? ಆಪ್ಷನ್ ನೋಡೋದಾದ್ರೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್ ಹಾಗೂ ಕರ್ನಾಟಕ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಪಜಸ್ಸಿ ನೀರಾವರಿ ಯೋಜನೆಯು ಯಾವ ರಾಜ್ಯದ ನೀರಾವರಿ ಯೋಜನೆಯಾಗಿದೆ ಅಂದ್ರೆ ತಮಿಳುನಾಡು ರಾಜ್ಯದ ನೀರಾವರಿ ಯೋಜನೆಯಾಗಿದೆ. ಸೊ ನೀರಾವರಿ ಇಲಾಖೆಯು ಎರಡ್ ಸಾವಿರದ ಎಂಟರಿಂದ ಸ್ಥಗಿತಗೊಂಡಿರುವ ನೀರಿನ ಪೂರೈಕೆಯನ್ನ ಪುನಃ ಸ್ಥಾಪಿಸುವ ಗುರಿಯೊಂದಿಗೆ ಪಜಸ್ಸಿ ನೀರಾವರಿ ಯೋಜನೆಗೆ ಮೂರನೇ ಹಂತದ ಪರೀಕ್ಷಾ ಚಾಲನೆಯನ್ನ ಪ್ರಾರಂಭಿಸಿದೆ. ಸೊ ನವೀಕರಿಸಿದ ಮುಖ್ಯ ಕಾಲುವೆ ಮತ್ತು ಮಾಹಿ ಶಾಖಾ ಕಾಲುವೆಯನ್ನ ಒಳಗೊಂಡು ಜನವರಿ ಮೂವತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾಲುವೆಯ ಶಟರ್ಗಳನ್ನ ತೆರೆಯಲಾಗುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಮಧ್ಯ ಶಿಲಾಯುಗದ ಶಿಲಾವರ್ಣ ಚಿತ್ರಗಳನ್ನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಆಪ್ಷನ್ ನೋಡೋದಾದ್ರೆ ತೆಲಂಗಾಣ, ಮಧ್ಯಪ್ರದೇಶ್, ಗುಜರಾತ್ ಹಾಗೂ ಉತ್ತರ ಪ್ರದೇಶ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ತೆಲಂಗಾಣ. ಮಧ್ಯ ಶಿಲಾಯುಗದ ಶಿಲಾವರ್ಣ ಚಿತ್ರಗಳನ್ನ ಇತ್ತೀಚೆಗೆ ತೆಲಂಗಾಣ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ. ಸೊ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಸ್ವಲ್ಪ ಮಾಹಿತಿ ನೋಡೋದಾದ್ರೆ, ಇತ್ತೀಚೆಗೆ ತೆಲಂಗಾಣದ ಪೆದ್ದಪಳ್ಳಿ ಜಿಲ್ಲೆಯ ಸೀತಮ್ಮ ಲೊಡ್ಡಿ ಗಟ್ಟು ಸಿಂಗಾರಮ್ಮನಲ್ಲಿ ಮೆಸೋಲಿಥಿಕ್ ಶಿಲಾವರ್ಣ ಚಿತ್ರಗಳನ್ನ ಕಂಡುಹಿಡಿಯಲಾಯಿತು. ಸೊ ದಟ್ಟವಾದ ಕಾಡಿನಲ್ಲಿ ಬೆಟ್ಟದ ಮೇಲೆ ಪತ್ತೆಯಾದ ಈ ವರ್ಣಚಿತ್ರಗಳು ಸಾವಿರ ಅಡಿ ಉದ್ದ ಹಾಗೂ ಐವತ್ತು ಅಡಿ ಎತ್ತರದ ಮರಳುಗಲ್ಲಿನ ಆಶ್ರಯವನ್ನ ಅಲಂಕರಿಸಿದವು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಅಳಿವಿನಂಚಿನಲ್ಲಿರುವಂತಹ ಅರಣ್ಯ ಗೂಬೆ ಇತ್ತೀಚೆಗೆ ಯಾವ ಹುಲಿ ಮೀಸಲು ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ? ಆಪ್ಷನ್ ನೋಡೋದಾದ್ರೆ ಪೆಂಚ್ ಟೈಗರ್ ರಿಸರ್ವ್, ಮೇಲ್ಘಾಟ್ ಹುಲಿ ಸಂರಕ್ಷಿತ ಪ್ರದೇಶ, ಬೋರ್ ಟೈಗರ್ ರಿಸರ್ವ್, ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ.
ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಮೇಲ್ಘಾಟ್ ಹುಲಿ ಸಂರಕ್ಷಿತ ಪ್ರದೇಶ. ಸೊ ಅಳಿವಿನಂಚಿನಲ್ಲಿರುವಂತಹ ಅರಣ್ಯ ಗೂಬೆ ಇತ್ತೀಚೆಗೆ ಯಾವ ಹುಲಿ ಮೀಸಲು ಪ್ರದೇಶದಲ್ಲಿ ಕಾಣಿಸಿಕೊಂಡಿದೆ ಅಂದ್ರೆ ಮೇಲ್ಘಾಟ್ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಳಿವಿನಂಚಿನಲ್ಲಿರುವಂತಹ ಅರಣ್ಯ ಗೂಬೆ ಕಾಣಿಸಿಕೊಂಡಿದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಮೀನುಗಾರಿಕೆ ಕ್ಷೇತ್ರವನ್ನ ಸುಧಾರಿಸಲು ಕೇಂದ್ರ ಸಚಿವ ಸಂಪುಟವು ಅನುಮೋದಿಸಿದ ಹೊಸ ಯೋಜನೆಯ ಹೆಸರೇನು? ಆಪ್ಷನ್ ನೋಡೋದಾದ್ರೆ ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನಾ, ಆಪ್ಷನ್ ಬಿ ಸಾಗರ ಪರಿಕ್ರಮ ಯೋಜನೆ, ಆಪ್ಷನ್ ಸಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ, ಆಪ್ಷನ್ ಡಿ ಪಾಲ್ಕ್ ಬೇ ಯೋಜನೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನೆ. ಸೊ ಮೀನುಗಾರಿಕೆ ಕ್ಷೇತ್ರವನ್ನ ಸುಧಾರಿಸಲು ಕೇಂದ್ರ ಸಚಿವ ಸಂಪುಟವು ಅನುಮೋದಿಸಿದಂತಹ ಹೊಸ ಯೋಜನೆಯ ಹೆಸರು ಏನು ಅಂದ್ರೆ ಪ್ರಧಾನಿ ಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನೆ. ಕೇಂದ್ರ ಸಚಿವ ಸಂಪುಟವು ಇತ್ತೀಚೆಗೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿಯಲ್ಲಿ ಉಪಯೋಜನೆಯಾದಂತಹ ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನಾ ಅನ್ನು ಅನುಮೋದಿಸಿತು. ಸೊ ಆರು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ನೊಂದಿಗೆ ನಾಲ್ಕು ವರ್ಷಗಳ ಉಪಕ್ರಮವು ಮೀನುಗಾರಿಕಾ ವಲಯವನ್ನ ಔಪಚಾರಗೊಳಿಸುವ ಗುರಿಯನ್ನ ಹೊಂದಿದೆ. ಸೊ ಮೀನುಗಾರರು, ಜಲಚರ ಕೃಷಿ ರೈತರು ಮತ್ತು ಮಾರಾಟಗಾರರಿಗೆ ಸಾಂಸ್ಥಿಕ ಸಾಲವನ್ನ ಒದಗಿಸುತ್ತದೆ. ಸೊ ಮೀನುಗಾರಿಕಾ ಕ್ಷೇತ್ರವನ್ನ ಸುಧಾರಿಸಲು ಕೇಂದ್ರ ಸಚಿವ ಸಂಪುಟವು ಅನುಮೋದಿಸಿದ ಹೊಸ ಯೋಜನೆ ಯಾವುದು ಅಂದ್ರೆ ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹ ಯೋಜನೆ. ಸೊ ಇದಾಗಿತ್ತು ಇಂದಿನ ತರಗತಿ. ಸೊ ಈ ತರಗತಿಯಲ್ಲಿ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದ ಪ್ರಮುಖ ಹತ್ತು ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಂಪೂರ್ಣ ವಿವರಣೆಯೊಂದಿಗೆ ತಿಳಿದುಕೊಳ್ಳುತ್ತಾ ಬಂದೆವು. ಸೊ ಇದು ಭಾಗ ಎರಡಾಗಿತ್ತು. ಸೊ ಭಾಗ ಒಂದು ಆಲ್ರೆಡಿ ಅಪ್ಲೋಡ್ ಆಗಿದೆ ಫ್ರೆಂಡ್ಸ್. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲೋ, ಸೊ ಈ ವಿಡಿಯೋ ಕೆಳಗೆ ಬರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ, ಹಾಗೂ ಈ ವಿಡಿಯೋ ಕೊನೆಯಲ್ಲಿ ಆ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲೋ, ಸೊ ದಯವಿಟ್ಟು ಒಂದ್ಸಾರಿ ಆ ವಿಡಿಯೋನ ಕೂಡ ಚೆಕ್ಔಟ್ ಮಾಡಿ ಫ್ರೆಂಡ್ಸ್. ಸೊ ಇದು ಭಾಗ ಎರಡು, ಮತ್ತೆ ಭಾಗ ಮೂರನ್ನ ಆದಷ್ಟು ಬೇಗ ತೆಗೆದುಕೊಂಡು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ keep watching our YouTube channel ಅಂತ ಹೇಳ್ತಾ, ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡುವುದರ ಮುಖಾಂತರ ಈ ತರಗತಿಗಳನ್ನ ನೋಡ್ತಾ ಹೋಗಿ ಫ್ರೆಂಡ್ಸ್. ಹಾಗೂ ಇಲ್ಲಿಯವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.